ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ತುಳಸಿ ಪೂಜೆದು ವಿಧಾನ ಹೆಂಗೆ ಅಂತ ಹೇಳ್ಬಿಟ್ಟು, ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಹಾಕಿದ್ನಲ್ಲ ಅವತ್ತು. ಅವತ್ತು ಮಾರ್ನಿಂಗ್ ತುಳಸಿ ಪೂಜೆ ಮಾಡಿದೆ. ಈವ್ನಿಂಗು ಬಂದು ನಾವು ನಂದಿ ಟೆಂಪಲ್ಗೆ ಹೋಗಿದ್ರಿ. ನಂದಿ ಟೆಂಪಲ್ ನಿಮಗೆಲ್ಲ ಗೊತ್ತಲ್ಲ, ಚಿಕ್ಕಬಳ್ಳಾಪುರ ಹತ್ರ ಬರುತ್ತೆ. ಫೇಮಸ್ ದೇವಾಲಯ ಅದು, ನಂದಿ ದೇವಾಲಯ. ನಂದಿಗಿರಿಧಾಮ ಅಂತಾರೆ. ಬೆಟ್ಟ, ನಂದಿ ಬೆಟ್ಟಕ್ಕೆಲ್ಲ ಬರೋರು ಜಾಸ್ತಿ ಜನ, ತುಂಬ ಜನ ಬರ್ತಾರೆ. ಕೆಳಗಡೆ ದೇವಸ್ಥಾನ, ನಂದಿ ದೇವಸ್ಥಾನದಲ್ಲಿ ನಾವು ಕೆಳಗಡೆ ಅವತ್ತು ಪೂಜೆಗೆ ಹೋಗಿದ್ದಿದ್ದು. ಈವ್ನಿಂಗ್ ಹೋಗಿದ್ರು ನಾವು, ಯಾಕಂದರೆ ಕಾರ್ತಿಕ ದೀಪ ಎಲ್ಲ ಅಂಟಿಸ್ಕೊಂಬರೋಣ, ಮಾಡ್ಕೊಂಬರೋಣ ಪೂಜೆ ಅಂತ ಹೇಳ್ಬಿಟ್ಟು ಹೋಗಿದ್ರಿ. ಲಾಸ್ಟ್ ತನಕ ಈ ವಿಡಿಯೋ ನೋಡಿ, ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ವಿಡಿಯೋ ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ನನಗೆ. ನಿಮ್ಮ ಮಾಡೋ ಕಾಮೆಂಟ್ ನನಗೆ ತುಂಬ ಮುಖ್ಯವಾಗಿರ್ತೈತೆ. ನೀವು ಕೊಡೋ ಕಾಮೆಂಟ್ನಿಂದ ನನಗಿನ್ನ ಮುಂದೆ ವೀಡಿಯೋಸ್ ಮಾಡೋಕ್ಕೆ ಎಲ್ಲ ಹೋಪ್ ಬರುತ್ತೆ. ಪ್ಲೀಸ್ ಕಾಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಲಾಸ್ಟ್ ತನಕ ನೋಡಿ. ಇದು ಬಂದು ನಂದಿ ದೇವಸ್ಥಾನ ಒಳಗಡೆ ನಾವು ದರ್ಶನಕ್ಕೆ ಹೋಗಿದ್ರಿ. ತುಂಬ ಜನ ಇದ್ದರು ಅವತ್ತು. ನಾವು ಹೋಗಿದ್ದು ಮೂರನೇ ಸೋಮವಾರ. ತುಂಬ ಅಂದರೆ ತುಂಬ ಜನ ಇದ್ದರು. ಕ್ಯೂವಲ್ಲಿ ನಿಂತ್ಕೊಂಡು ಹೋಗೋಷ್ಟರಲ್ಲಿ ಸಾಕಾಗಾಯಿತು, ಅಷ್ಟು ಜನ ರಶ್ ಇತ್ತು. ಆವಾಗ ನೋಡಿದ್ರಲ್ಲ ವಿಡಿಯೋದಲ್ಲಿ, ಫಸ್ಟ್ ನಾವು ಕ್ಯೂವಲ್ಲಿ ಹೋಗ್ತಾ ಇದ್ದಂಗೆ ಒಂದು ಶಿವಲಿಂಗ ಕಾಣಿಸ್ತೈತೆ. ಅಲ್ಲಿ ದರ್ಶನ ಮಾಡಿಕೊಂಡು ಹಂಗೆ ಟರ್ನ್ ಆಗಿ ಹಂಗೆ ಮೇನ್ ದೇವ್ರಿಗೆ ದರ್ಶನಕ್ಕೆ ಕ್ಯೂವಲ್ಲಿ ಬರ್ತಾಯಿದ್ದೀರಿ ನಾವು. ನೋಡಿ, ಇದೆಲ್ಲ ನಾನು ತೋರಿಸ್ತಾ ಇರೋದೆಲ್ಲ ನಂದಿ ಟೆಂಪಲ್ ಒಳಗಡೆ ಇದು. ತುಂಬ ಚೆನ್ನಾಗಿರುತ್ತೆ. ಈ ಥರ ಟೈಮಲ್ಲಿ ಬಂದರೆ ನಮಗೆ ದೇವಸ್ಥಾನ ಫುಲ್ಲು ನೋಡೋಕ್ಕೆ ಕಷ್ಟ ಆಗುತ್ತೆ. ನೀವು ದೇವಸ್ಥಾನ ಚೆನ್ನಾಗಿ ನೋಡಬೇಕು ನಂದಿ ಟೆಂಪಲ್ನ ಅಂದರೆ ಫ್ರೀ ಟೈಮಲ್ಲಿ, ಬೇರೆ ಟೈಮಲ್ಲಿ ಬನ್ನಿ. ಈ ಥರ ಸೋಮವಾರ, ಕಾರ್ತಿಕ್ ಸೋಮವಾರಗಳಲ್ಲಿ, ಮಾಮೂಲಿ ಸೋಮವಾರದಲ್ಲಿ ಬಂದರೂ ಕೂಡ ರಶ್ ಇರ್ತೈತೆ. ಯಾವಾಗನ ಟ್ಯೂಸ್ಡೇ, ವೆಡ್ನೆಸ್ಡೇ ಆ ಥರ ಟೈಮಲ್ಲಿ ಬಂದು ನಂದಿ ಟೆಂಪಲ್ ನೋಡಬೇಕು ಅನ್ನೋರೆಲ್ಲ ನೋಡ್ಕೊಂಡೋಗಿ. ಅಲ್ಲಿ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ನಾವು ದರ್ಶನ ಮಾಡಿಕೊಂಡು ಹೊರ್ಗಡೆಗೆ ಬಂದು ಇಲ್ಲಿ ಫೋಟೋಸ್ ತೆಗಿತಾ ಇದ್ದೀರಿ, ಕಿಯಾನದು, ಕುಶನ್ದು. ಒಳಗಡೆ ಫೋನ್ ಅಲೋ ಇರಲಿಲ್ಲ, ಅದಕ್ಕೆ ನಾನು ವೀಡಿಯೋ ಮಾಡಿಲ್ಲ ಒಳಗಡೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ನೆಕ್ಸ್ಟು ಇಲ್ಲಿ ಕಾರ್ತಿಕ ದೀಪ ನಾವು ಬೆಳೆಸ್ಬೇಕಲ್ಲ, ಅದು ಒಳಗಡೆ ಅಂಟಿಸಲ್ಲ ನಂದಿ ದೇವಸ್ಥಾನದಲ್ಲಿ. ಹೊರಗಡೆ ಅಲ್ಲಿ ದೇವಸ್ಥಾನ ಹತ್ರ ರಚ್ಚೆಕಟ್ಟೆ ಇರುತ್ತಲ್ಲ, ಅಲ್ಲಿ ಬನ್ನಿ ಮರ, ತುಳಸಿ ಮರ ಎಲ್ಲ ಇದೆ, ನಾಗರಕಲ್ಲು, ಅಲ್ಲಿ ಅಂಟಿಸ್ಕೊಬೇಕಾಗಿತ್ತು. ನಾನು ಏನು ಮಾಡಿದೆ ಅಂದರೆ ಒಳಗಡೆನೇ ನೋಡೋಣ, ಪರ್ಮಿಷನ್ ಕೊಡ್ತಾರೇನೋ, ಒಳಗಡೆನೇ ಅಂಟಿಸೋಣ ಅಂತ ಹೇಳ್ಬಿಟ್ಟು ಒಳಗಡೆನೇ ಮಾಡಿಕೊಂಡೆ ಕುತ್ಕೊಂಡಲ್ಲೇ. ಯಾಕಂದ್ರೆ ಮೊನ್ನೆ ವರ್ಷವೂ ಅಷ್ಟೇ ಒಳಗಡೆ ಬಿಡಲಿಲ್ಲ ಅಂಟ್ಸೋಕ್ಕೆ ನಾ ಕಾರ್ತಿಕ ದೀಪನ.
ಈ ವರ್ಷ ನಾನು ಒಳಗಡೆನೇ ದೀಪ ಎಲ್ಲ ಬೆಳಗಿಸ್ಕೊಂಡೆ, ಅಂಟಿಸ್ಕೊಂಡು ನೀಟಾಗಿ ಮಾಡಿಕೊಂಡೆ ಎಲ್ಲನೂ ಒಳಗಡೆನೇ ಕುತ್ಕೊಂಡು. ಸ್ವಲ್ಪ ಜನ ಜಾಸ್ತಿ ತುಂಬ ಜನ ನೋಡ್ಸ್ನಲ್ಲ ನಿಮ್ಮ ವಿಡಿಯೋ, ಇನ್ನು ಮುಂದೆ ನೋಡಿ ವಿಡಿಯೋ ನಿಮ್ಗೆ ಗೊತ್ತಾಗುತ್ತೆ. ತುಂಬ ಜನ ಎಲ್ಲ ಹೊರಗಡೆನೇ ಅಂಟಿಸ್ಬಿಟ್ಟು ಹೊರಗಡೆನೇ ಪೂಜೆ ಮಾಡವ್ರೆ. ನಾನು ನೋಡೋಣ ಯಾರು ಇಲ್ಲೇನು ಅನ್ನಲ್ಲೇನೋ ಅಂತ ಹೇಳ್ಬಿಟ್ಟು ಒಂದು ಇಬ್ಬರು ಮೂವರು ಅಂಟಿಸ್ತಾಯಿದ್ರು ದೀಪನ. ನೋಡಿಬಿಟ್ಟು ನಾನು ನೋಡೋಣ ಬೆಳಗೋಣ ಅಂತ ಹೇಳ್ಬಿಟ್ಟು ನಾನು ಮಾಡಿಕೊಂಡೆ. ಮೊನ್ನೆ ವರ್ಷ ಮಾಡೋಕ್ಕಾಗಿಲ್ಲ, ದೇವಸ್ಥಾನ ಒಳಗಡೆ ಮಾಡೋಣ ಅಂದರೆ ಅವರು ಅಲ್ಲಿ ಪೊಲೀಸು ಎಲ್ಲ ಸೆಕ್ಯೂರಿಟಿ ಇರುತ್ತಲ್ಲ, ಅವ್ರು ಮಾಡಬಾರ್ದು, ಹೊರಗಡೆನೇ ಮಾಡ್ಕೊಳ್ಳಿ, ದೇವಸ್ಥಾನ ಒಳಗಡೆ ಎಲ್ಲ ಗಲೀಜಾಗುತ್ತೆ, ಬೆ ಎಣ್ಣೆ ಎಲ್ಲ ಗಲೀಜಾಗುತ್ತೆ ಬೇಡ ಅಂದರು. ನಾವು ಹೊರಗಡೆನೇ ಮಾಡ್ಕೊಂಡ್ರಿ. ಅದಕ್ಕೆ ಈ ಸಲ ಬೇರೆ ಸ್ವಲ್ಪ ಜನ ಮಾಡ್ತಾಯಿದ್ರು, ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ನನಗೆ ತುಂಬ ಖುಷಿ ಆಯಿತು ಒಳಗಡೆ ಮಾಡೋದಕ್ಕೆ, ದೇವ್ರಿಗೆ ದೀಪ ಎಲ್ಲ ಅಂಟಿಸಿದ್ದಕ್ಕೆ ತುಂಬ ಖುಷಿ ಆಯಿತು, ಮನಸ್ಸಿಗೆ ನೆಮ್ಮದಿಯಾಗಿತ್ತು, ತುಂಬ ಸಂತೋಷ ಆಯಿತು. ಒಳಗಡೆ ಆದರೂ ನಾನು ಎಲ್ಲ ಮಾಡಿಕೊಂಡು ಅಲ್ಲಿ ಬೆಳಗೋವಾಗ ಸೆಕ್ಯೂರಿಟಿ ಒಬ್ಬ ಅವ್ರು ಬಂದಿದ್ದರು. ಬಂದುಬಿಟ್ಟು ಇಲ್ಲಿ ಅಂಟಿಸ್ಬಾರ್ದು ಅಂಟಿಸ್ಬಾರ್ದು ಅಂತ ಹೇಳಿದ್ರು. ನಾನು ಹೇಳ್ದೆ ಅವ್ರಿಗೆ, ಇಲ್ಲ ನಾವು ಇಲ್ಲೇ ಇಡಲ್ಲ, ದೇವ್ರಿಗೆ ಬೆಳ್ಕೊಂಡು ಹೊರಗಡೆ ಎತ್ಕೊಂಡು ಹೋಗ್ತೀರಿ ಅಂತ ಹೇಳ್ದೆ. ಓಕೆ ಓಕೆ ಅಂದ್ಬಿಟ್ಟು ಸರಿ ಅವರು ಹೊರ್ಟೋದ್ರು, ಮತ್ತು ಏನೂ ಅಂದಿಲ್ಲ ಅವರು. ಇಲ್ಲಿ ದೀಪ ಬಂದು ಮನೆ ಯಜಮಾನಿ ಅಂದರೆ ಗಂಡ ಅವರು ದೀಪ ಬೆಳಗಬೇಕಂತೆ. ನಾನು ನಮ್ಮ ಹಸ್ಬೆಂಡ್ ಕೈಯಲ್ಲೇ ದೀಪ ಅಂಟಿಸಿದ್ದು. ನಾನೆಲ್ಲ ರೆಡಿ ಮಾಡಿಕೊಡ್ತಾಯಿದ್ದೀನಿ ಇಲ್ಲಿ ದೀಪನ. ನೋಡಿ ಅಲ್ಲಿ ಕುತ್ಕೊಂಡು ಒಂದು ಹತ್ರ ಕುತ್ಕೊಂಡು ನೋಡಿದ್ರಲ್ಲ ದೇವಸ್ಥಾನಗಳ ಜನಗಳು ಹೆಂಗಿದ್ದಾರೆ ಅಂತೇಳ್ಬಿಟ್ಟು. ಕುತ್ಕೊಳಕ್ಕೆ ಕೂಡ ಪ್ಲೇಸ್ ಇಲ್ಲ, ಎಲ್ಲೋ ಒಂದು ಹತ್ರ ಕುತ್ಕೊಂಡು ದೇವಸ್ಥಾನ ಅಂದಮೇಲೆ ಎಲ್ಲನ ಕುತ್ಕೊಂಡ್ರೂ ದೇವರೇ ಅಂತೇಳ್ಬಿಟ್ಟು ನಾನು ಕುತ್ಕೊಂಡು ದೇವ್ರ ಮುಂದೆನೇ, ಅದು ಗರ್ಭಗುಡಿ ಮುಂದೆ ಒಂದು ಸ್ವಲ್ಪ ಸೈಡಲ್ಲಿ ಕುತ್ಕೊಂಡಿದ್ದೆ. ಇಲ್ಲ ಇಲ್ಲಿ ನಾನು ನಮ್ಮ ಹಸ್ಬೆಂಡ್ ಎಲ್ಲ ಅಂಟಿಸ್ಬಿಟ್ಟು ಎಲ್ಲ ಬೆಳಗಿದ್ದು, ಅದು ವೀಡಿಯೋ ಮಾಡಿಲ್ಲ, ಯಾಕಂದ್ರೆ ನಾನು ಜೊತೆಯಲ್ಲೇ ಇದ್ದೆ, ವೀಡಿಯೋ ಮಾಡೋರು ಇರಲಿಲ್ಲ, ಇಬ್ಬರು ಇಬ್ಬರು ಮಾಡ್ತಾಯಿದ್ರಿ ನೋಡಿ. ಆಮೇಲೆ ವೀಡಿಯೋ ಮಾಡಿಕೊಂಡೆ. ಅವರು ಯಾರೋ ಅವ್ರ ಫ್ರೆಂಡ್ ಬಂದಿದ್ದರು ಅಂತ ಹೇಳ್ಬಿಟ್ಟು ದೀಪ ಎಲ್ಲ ಅಂಟಿಸ್ಬಿಟ್ಟು ದೇವ್ರಿಗೆ ಬೆಳಗ್ಬಿಟ್ಟು ಹೊರಗಡೆ ಹೋದರು. ನಾನು ನೆಕ್ಸ್ಟ್ ತಗೊಂಡೆ, ನಾನು ಹೋಗಿ ಹೊರಗಡೆ ಮಾಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ತಗೊಂಡೆ, ಅವ್ರು ಹೋದರು. ಇಲ್ಲಿ ಕುಶನ್ ನಾನಿಬ್ಬರೂ ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡ್ರಿ. ನೆಕ್ಸ್ಟು ಅಲ್ಲೆಲ್ಲ ದೇವ್ರಿಗೆಲ್ಲ ನಾವು ಬೆಳಗ್ಕೊಂಡು ಕಾರ್ತಿಕ ದೀಪನ ಹೊರ್ಗಡೆಗೆ ಬರ್ತಾಯಿದ್ದೀರಿ. ಇವಾಗ ಇಲ್ಲಿ ತುಂಬ ಜನ ಅಂಟಿಸಿದ್ರು ದೀಪನ, ಜಾಗನೇ ಇರಲಿಲ್ಲ ನಮ್ಗೆ ದೀಪ ಇಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ತುಂಬೋಗಿತ್ತು ದೀಪಗಳು. ಆಮೇಲೆ ಅಲ್ಲೇ ಸ್ವಲ್ಪ ಈ ಫಸ್ಟೇ ಇಟ್ಟು ಬೆಳಗ್ಗೆ ಯಾವಾಗೋ ಅಂಟಿಸಿದ್ರು, ಅದನ್ನು ಸೈಡ್ಗೆ ಇಟ್ಬಿಟ್ಟು ನಾನು ಮತ್ತೆ ಅಲ್ಲೆಲ್ಲ ತೊಳ್ಕೊಂಡು ನೀಟಾಗಿ ರಂಗೋಲಿ ಎಲ್ಲ ಹಾಕ್ಕೊಂಡು, ಇದು ಬಂದು ನಾನು ಮಾಡ್ತಾಯಿರೋದು ಬನ್ನಿ ಮರ ಅಂತಾರಲ್ಲ, ಅದ್ರ ಮುಂದೆ ನಾನು ಮಾಡ್ಕೊತಾ ಇರೋದು. ಮೊನ್ನೆ ವರ್ಷವೂ ಅಲ್ಲೇ ಮಾಡಿದ್ದೆ ನಾನು, ಅದಕ್ಕೆ ಈ ವರ್ಷವೂ ಅಲ್ಲೇ ಮಾಡೋಣ ಅಂತೇಳ್ಬಿಟ್ಟು ಅಲ್ಲೇ ಮಾಡ್ತಾಯಿದ್ದೀನಿ. ಇನ್ನು ಸುಮಾರು ಜನ ಈ ಕಡೆ ಸೈಡಲ್ಲಿ ನಾಗರಕಲ್ಲು ಇದೆ, ರಚ್ಚೆ ಇದೆ, ತುಳಸಿ ಗಿಡ ಇದೆ, ಅಲ್ಲಿ ದೇವಸ್ಥಾನ ಇದೆ, ವೀರಭದ್ರ ಸ್ವಾಮಿ ದೇವಸ್ಥಾನ, ಅದ್ರ ಮುಂದೆ ಎಲ್ಲ ಅಂಟಿಸವ್ರೆ. ನಾನು ವರ್ಷ ಇಲ್ಲೇ ಅಂಟಿಸಿದ್ನಲ್ಲ, ಈ ವರ್ಷವೂ ಇಲ್ಲೇ ಅಂಟಿಸೋಣ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಯಾಕಂದರೆ ಮೇನ್ ಏನು ಗೊತ್ತಾ, ಇಲ್ಲಿ ಬನ್ನಿ ಮರನ ಸುತ್ತಾಕೋಕ್ಕೆ ಜಾಗ ಇದೆ, ಇದನ್ನು ಸುತ್ತಾಕ್ಬೋದು ನಾವು, ಅಷ್ಟು ಜಾಗ ಇದೆ. ಅದಕ್ಕೆ ನನಗೆ ಇಲ್ಲೇನೋ ಇಲ್ಲೇ ಜಾಗ ಪರ್ಫೆಕ್ಟ್ ಅನಿಸ್ತು, ಅದಕ್ಕೆ ಇಲ್ಲೇ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಇದೇ ಥರ ಅಲ್ಲಿ ಬೆಳಗಿರೋ ದೀಪನ ಎತ್ಕೊಂಬಂದು ನಾನಿಲ್ಲಿ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಅಲ್ಲಿ ದೀಪ ಇಟ್ಟೆ. ನೆಕ್ಸ್ಟ್ ಈ ಕಡೆ ಬೆಟ್ಟದಲ್ಲಿ ಕೈನೂ ಎತ್ಕೊಂಡೋಗಿದ್ದೆ ದೀಪ ಅಂಟ್ಸೋಣ ಅಂತ. ಇಲ್ಲಿ ಮನೆ ಹತ್ರ ನಾನು ತುಳಸಿ ದೀಪ, ತುಳಸಿ ಹತ್ರ ತುಳಸಿ ಪೂಜೆ ಮಾಡಿದ್ನಲ್ಲ, ಅಲ್ಲಿ ಅಂಟಿಸಿದ್ದೆ ನಾನು. ನಮ್ಮ ಅತ್ತೆ ಅಂಟಿಸಿರ್ಲಿಲ್ಲ, ಅದಕ್ಕೆ ನಾನೇ ನಮ್ಮ ಅತ್ತೆ ಕೈಲೂ ಅಂಟಿಸೋಣ, ದೇವಸ್ಥಾನಕ್ಕೆ ಹೋಗ್ತಾಯಿದ್ರಲ್ಲ ಹೆಂಗಿದ್ರೂ ನಾನು ಮನೆ ಹತ್ರ ಅಂಟಿಸ್ನಲ್ಲ, ನಮ್ಮ ಅತ್ತೆ ಅಂಟಿಸಿಲ್ಲ ಅಂತ ಹೇಳ್ಬಿಟ್ಟು ಮತ್ತು ನಾ ಬೆಟ್ಟದಲ್ಲಿ ಕೈನ ಎತ್ಕೊಂಡೋಗಿ ಅಲ್ಲಿ ಎಲ್ಲ ನಾನು ರೆಡಿ ಮಾಡಿಕೊಡ್ತಾ ಇದ್ದೀನಿ ನಮ್ಮ ಅತ್ತೆಗೆ. ಬಾಮ್ಮ ನೀನು ಅಂಟಿಸ್ಬಾ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತೆ ನಮ್ಮ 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 ಜೊತೇಲಿ ನಮ್ಮ ಅತ್ತೆನೂ ಬಂದಿದ್ದರು. ನಾನು, ನಮ್ಮ ಅತ್ತೆ, ನಮ್ಮ ಯಜಮಾನ್ರು ಮತ್ತು ಕುಶನ್ನು, ಕಿಯಾನ, ನಾವು ಇಷ್ಟು ಜನ ಹೋಗಿದ್ದಿದ್ದು ದೇವಸ್ಥಾನಕ್ಕೆ. ನಾವು ಮನೆ ಬಿಟ್ಟಿದ್ದೇ ಸುಮಾರು ಆರು ಗಂಟೆಯಲ್ಲೇನೋ ಬಿಟ್ವಿ ಈವ್ನಿಂಗು. ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಹಾಫ್ ಆನ್ ಅವರ್ ಆಯಿತು, ಆರೂವರೆ ಹಂಗಾಯಿತು. ಅಷ್ಟೊತ್ತಿಗೆ ಫುಲ್ಲು ರಶ್ ಹೋಗಿತ್ತು, ಕಾರ್ ಪಾರ್ಕಿಂಗ್ ಮಾಡೋಕ್ಕೂ ಜಾಗ ಇರಲಿಲ್ಲ. ನಾವು ಫ್ರಂಟಲ್ಲಿ ಬಂದರೆ ನಾವು ದೇವಸ್ಥಾನ ಹಿಂದೆ ಹೋಗಿ ಬ್ಯಾಕಲ್ಲಿ ಹೋಗಿ ಪಾರ್ಕಿಂಗ್ ಮಾಡಿದ್ದಾಯಿತು, ಅಷ್ಟು ರಶ್ ಇತ್ತು. ಮೂರನೇ ಸೋಮವಾರ ನಾವು ಹೋಗಿದ್ದಿದ್ದು. ನೋಡಿ ಇಲ್ಲೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ ನಾನು. ಇಲ್ಲಿ ದೀಪ ಎಲ್ಲನೂ ಮನೇಲಿ ಎಲ್ಲ ಬತ್ತಿ ಎಲ್ಲ ನಾನು ಪೂಜೆ ಸಾಮಾನೆಲ್ಲ ಮನೆಯಿಂದಲೇ ತೊಗೊಂಡೋಗಿದ್ದೆ. ಅಲ್ಲಿ ದೀಪ ಮಾತ್ರ ಒಂದು ತಗೊಂಡೆ ಅಲ್ಲಿ. ಇಲ್ಲೆಲ್ಲ ನಮ್ಮ ಅತ್ತೆಗೆ ರೆಡಿ ಮಾಡಿಕೊಡ್ತಾ ಇದ್ದೀನಿ ದೀಪ ಅಂಟ್ಸೋಕ್ಕೆ. ನಾನು ಮನೇಲಿ ಅಂಟಿಸ್ನಲ್ಲ, ನಮ್ಮ ಅತ್ತೆ ಅಂಟಿಸಿಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ದೇವಸ್ಥಾನ ಹತ್ರ ಅಂಟ್ಸಮ್ಮ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಟ್ಟೆ. ಅವರು ಅಲ್ಲೆಲ್ಲ ದೀಪ ಬೆಳಗು ದೀಪ ಎಲ್ಲನೂ ಅಂಟಿಸ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡ್ರಿ. ತುಂಬ ಚೆನ್ನಾಗಿತ್ತು ಆವತ್ತಿನ ದಿನ ಮಾತ್ರ. ತುಂಬ ಕಾರ್ತೀಕ ಸೋಮವಾರ ಅಂದ್ರೇ ತುಂಬ ಶ್ರೇಷ್ಠ. ವರ್ಷದಲ್ಲಿ ಬರೋದು ಕಾರ್ತಿಕ ಸೋಮವಾರ. ನಾನು ಮಾಡಿದ್ದು ಮೂರನೇ ಸೋಮವಾರ. ಮನೆಯಲ್ಲೂ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿಕೊಂಡು ಸೋಮವಾರ ಸೋಮವಾರ ನಾನು ಕಾರ್ತಿಕ ಸೋಮವಾರ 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 ಪೂಜೆ ಮಾಡ್ತೀನಿ ನಾನು. ನೋಡಿ ಇಲ್ಲಿ ನಾನು ಪೂಜೆ ಮಾಡ್ತಾಯಿದ್ರೆ ಕಿಯಾನೂ ಬಂದಳು, ನಾನು ಮಾಡಬೇಕಮ್ಮ ಅಂತ. ಅದಕ್ಕೆ ಮಗುಗೆ ಅವೆಲ್ಲ ಗೊತ್ತಾಗಲ್ಲ, ಅದಕ್ಕೆ ನಾನೇ ಕೈಯಲ್ಲಿ ಇಟ್ಕೊಂಡು ದೇವ್ರಿಗೆ ಇಲ್ಲಿ ಬೆಳಗಿಸ್ತಾ ಇದ್ದೀನಿ. ಇಲ್ಲಿ ಹಾಗೆ ವೀಡಿಯೋ ಫುಲ್ಲು ನೋಡಿ ನೀವು, ಗೊತ್ತಾಗುತ್ತೆ ಎಷ್ಟು ಎಲ್ಲೂ ದೀಪ ಇಡೋಕ್ಕೂ ಜಾಗ ಇಲ್ಲ, ಅಷ್ಟು ಅಂಟಿಸವ್ರೆ, ಅಷ್ಟು ದೀಪ ಬೆಳಗವ್ರೆ. ನೋಡಿ ಇಲ್ಲಿ ನಾವು ಬನ್ನಿ ಮರನ ಸುತ್ತಾಕೋಕ್ಕೆ ಜಾಗ ಇದೆ, ಸೊ ಅದಕ್ಕೆ ನಾನು ಬನ್ನಿ ಮರ ಹತ್ರನೇ ಅಂಟಿಸಿದ್ದು. ಇನ್ನು ಆ ಕಡೆ ನಾಗರಕಲ್ಲು ಎಲ್ಲ ಇದೆ, ಅಲ್ಲಿ ಫುಲ್ಲು ಹಿಂದೆ ಮುಂದೆ ಎಲ್ಲ ಅಂಟಿಸ್ಬಿಟ್ಟವ್ರೆ, ಸುತ್ತಾಕಕ್ಕಂತೂ ಜಾಗನೇ ಇಲ್ಲ. ಹೆಂಗಿದೆ ಅಲ್ವಾ ನೋಡೋಕ್ಕೆ, ಸ್ವರ್ಗಲೋಕ ಇದ್ದಂಗೆ ಇದೆ ನೋಡೋಕ್ಕೆ, ತುಂಬ ಚೆನ್ನಾಗಿದೆ. ಇನ್ನು ವೀಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟ್ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಗೊತ್ತಾ.
ನೀವು ಯಾರಾದರೂ ಸರೌಂಡಿಂಗ್ ನಂದಿ ಸರೌಂಡಿಂಗಲ್ಲಿ ಯಾರನ್ನ ಇದ್ದರೆ ಹೋಗಿ ಒಂದು ಸಲ ವಿಸಿಟ್ ಮಾಡಿ. ನೆಕ್ಸ್ಟು ಲಾಸ್ಟ್ ಸೋಮವಾರ ಬಂದು ಕ ಲಕ್ಷ ದೀಪೋತ್ಸವ ಇರುತ್ತೆ, ತುಂಬ ಜನ ಇರುತ್ತೆ, ಕಾಲು ಹೆಜ್ಜೆ ಇಡೋಕ್ಕಾಗಲ್ಲ ಅಲ್ಲಿ. ನಾವು ಲಾಸ್ಟ್ ಸೋಮವಾರ ಹೋಗಲ್ಲ ದೇವಸ್ಥಾನಕ್ಕೆ, ಫುಲ್ಲು ರಶ್ ಇರುತ್ತೆ. ನೀವು ಯಾರನ್ನ ಸರೌಂಡಲ್ಲಿದ್ದರೆ ಹೋಗಿ ಮಾರ್ನಿಂಗೇ ಹೋಗ್ರಿ. ಆದರೆ ಲಕ್ಷ ದೀಪೋತ್ಸವ ನೈಟ್ ಈವ್ನಿಂಗೇ ಮಾಡೋದು. ಆವಾಗ ಹೋಗೋಕ್ಕೆ ನಿಮ್ಮ ಇದು ಹೋಗಬೇಕು ಅನ್ನೋರು ಹೋಗಿ. ಯವ್ ನೆಕ್ಸ್ಟ್ ಇಯರು ಇವಾಗ ಹೇಳ್ತಾ ಇದ್ರಲ್ಲ, ನೆಕ್ಸ್ಟ್ ಇಯರ್ ಮಾತ್ರ ಫಸ್ಟ್ ಸೋಮವಾರ ಇಲ್ಲಾಂದರೆ ಸೆಕೆಂಡ್ ಸೋಮವಾರ ಯಾವಾಗನ ಹೋಗ್ಬಿಟ್ಟು ದೀಪ ಬೆಳಗ್ಕೊಳ್ರಿ, ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮದು ಪೂಜೆ ಎಲ್ಲ ಆಯಿತು. ನಾವೆಲ್ಲ ಬನ್ನಿ ಮರನೆಲ್ಲನೂ ಸುತ್ತಾಕ್ಬಿಟ್ಟು ಎಲ್ಲ ನಮಸ್ಕಾರ ಮಾಡ್ಕೊತಾ ಇದ್ದೀರಿ. ದೇವರು ಎಲ್ಲರನ್ನೂ ಕಾಪಾಡಬೇಕು. ನನ್ನ Youtube ಸಬ್ಸ್ಕ್ರೈಬರು subscriber ಯಾರ್ಯಾರಿದ್ದಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರನ್ನೂ ಆ ಶಿವಪ್ಪ ಅವರ ಆಶೀರ್ವಾದ ಯಾವಾಗೂ ನಿಮಗೂ ಸದಾ ಇರಬೇಕು, ನಮ್ಮ ಮೇಲೂ ಇರಬೇಕು ಅಂತ ನಾನು ಬೇಡ್ಕೊಂಡು ಬೇಡ್ಕೊತಾ ಇದ್ದೀನಿ ಆ ದೇವರಲ್ಲಿ. ನನಗೆ ತು ಶಿವ ಅಂದರೆ ತುಂಬ ಇಷ್ಟ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ ತಂತಾನೆ ಬಂತಲ್ಲೋ, ನೀನು ನಗಬೋದಾ ನಾನಾಗಿ ಅಳಬೋದಾ, ಹೇ ಶಿವ ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದವ ಶಿವ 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 ಶಿವನೇ, ಹರ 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 ಹರನೇ. ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ನನ್ನ ವೀಡಿಯೋಸ್ನ. Thank you.